Hello my dear friends, welcome back to my YouTube channel Meenashivu. ಎಲ್ರಿಗೂ ಕೂಡ ನವರಾತ್ರಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋದಲ್ಲಿ ನಾನು ನವರಾತ್ರಿಯ ಎರಡನೇ ದಿನ ಆದಂಥ ಬ್ರಹ್ಮಚಾರಿಣಿ ದೇವಿಯ ಆರಾಧನೆಯನ್ನು ಯಾವ ರೀತಿ ಮಾಡಬೇಕು, ಹಾಗೆ ವಿಶೇಷತೆ ಏನು, ಅದ್ರ ಜೊತೆಗೆ ಬ್ರಹ್ಮಚಾರಿಣಿ ದೇವಿಯನ್ನು ಯಾವ ರೀತಿ ಆರಾಧನೆ ಮಾಡಿದರೆ ನಮ್ಮ ಇಷ್ಟಾರ್ಥಗಳೆಲ್ಲವೂ ಕೂಡ ನೆರವೇರುತ್ತೆ ಅಂತ. ನಿಮಗೆ ಯಾವುದೇ ಒಂದು ಸಮಸ್ಯೆ ಇರ್ಬೋದು, ಆ ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ ಈ ತಾಯಿ ನಮಗೆ ಅನುಕೂಲವನ್ನು ಮಾಡಿಕೊಡ್ತಾಳೆ. ಅದ್ರ ಜೊತೆಗೆ ನಾವು ಮಕ್ಕಳ ವಿದ್ಯಾಭ್ಯಾಸ ಅಥವಾ ಮದುವೆ ಸೆಟ್ ಆಗ್ತಾ ಇಲ್ಲ ಅಂತಂದರೆ, ಆರೋಗ್ಯದ ಸಮಸ್ಯೆ ಏನಾದರೂ ಇತ್ತು ಅಂದರೆ ಸೈಟ್ ತೊಗೊಳ್ಬೇಕು, ಮನೆ ಖರೀದಿ ಮಾಡಬೇಕು, ಹೀಗೆ ಸಾಕಷ್ಟು ನಮಗೆ ಬಯಕೆಗಳಿರತ್ತಲ್ವ. ಸೊ ಆ ಬಯಕೆಗಳು ಏನಾದರೂ ನಮ್ಮವು ನೆರವೇರಬೇಕು ಅಂತ ಹೇಳಿದರೆ ನವರಾತ್ರಿಯ ಎರಡನೇ ದಿನದ ಬ್ರಹ್ಮಚಾರಿಣಿ ದೇವಿಯನ್ನು ಆರಾಧನೆಯನ್ನು ಮಾಡೋದ್ರಿಂದ ನಮಗೆ ಎಲ್ಲ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ. ಅದ್ರ ಜೊತೆಗೆ ನಮ್ಮ ಬಾಡಿಯಲ್ಲಿ ಇರುವಂಥ ಸಪ್ತ ಚಕ್ರಗಳು, ಏಳು ಚಕ್ರಗಳಿದ್ದಾವೆ. ಅದರಲ್ಲಿ ನಾವು ಒಂದು ಚಕ್ರವನ್ನು ತಾಯಿ ದೇವಿ ಆರಾಧನೆಯ ನಂತರ ಯಾವ ಥರ ಆ್ಯಕ್ಟಿವೇಟ್ ಮಾಡ್ಕೋಬೇಕು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗಿದ್ದೀನಿ. ದೇವಿ ಬ್ರಹ್ಮಚಾರಿಣಿ ದೇವಿಗೆ ತುಂಬ ಇಷ್ಟವಾದಂಥ ಕಲರ್ ಅಂದರೆ ಕೆಂಪು. ಆ ಕೆಂಪು ಬಣ್ಣವನ್ನೇ ನೀವು ಕೂಡ ಅವತ್ತಿನ ದಿನ ಧರಿಸ್ಬೇಕಾಗತ್ತೆ. ಹಾಗೆ ತಾಯಿಗೂ ಕೂಡ ಕೆಂಪು ಬಣ್ಣದ ಹೂಗಳನ್ನು ಅರ್ಪಣೆ ಮಾಡಬೇಕು. ಅದ್ರ ಜೊತೆಗೆ ನೀವು ನೈವೇದ್ಯಕ್ಕೆ ಬೆಲ್ಲದಿಂದ ಏನನ್ನಾದರೂ ಒಂದು ಸಿಹಿ ಪದಾರ್ಥವನ್ನು ರೆಡಿ ಮಾಡಿಬಿಟ್ಟು ನೈವೇದ್ಯವನ್ನು ಕೂಡ ಮಾಡ್ಬೋದು. ಬೆಲ್ಲ ಕೂಡ ಕೆಂಪಿರುತ್ತೆ. ಸೊ ಹಾಗಾಗಿ ಬೆಲ್ಲದ ಒಂದು ಯಾವುದಾದ್ರೂ ನೈವೇದ್ಯವನ್ನು ಅರ್ಪಣೆ ಮಾಡಿದರೆ ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಕೂಡ ನೆರವೇರುತ್ತೆ ಅಂತ. ಇನ್ನು ತುಪ್ಪದ ದೀಪನ ದೀಪವನ್ನು ಕೂಡ ನೀವು ಬೆಳಗಿಸಬೇಕು. ನೀವು ಅಷ್ಟೇ ಆ ದಿನ ಕೆಂಪು ಬಟ್ಟೆಯನ್ನೇ ಧರಿಸಬೇಕು. ಬಣ್ಣಗಳು ವಿಪರೀತವಾದಂಥ ವೈಬ್ರೇಷನನ್ನು ಕ್ರಿಯೇಟ್ ಮಾಡ್ತೇವೆ ಅಂತ ಹೇಳಿದೆ ಕಳೆದ ವಿಡಿಯೋದಲ್ಲಿ ನಾನು ಹೇಳಿದ್ದೆ ಇದ್ರ ಬಗ್ಗೆ. ಸೊ ಇವಾಗ ನಾವು ಬಣ್ಣಗಳು ಈ ನವರಾತ್ರಿಯ ಸಮಯದಲ್ಲಿ ಬಣ್ಣಗಳು ತುಂಬ ವಿಶೇಷವಾದಂಥ ಸ್ಥಾನವನ್ನು ಪಡ್ಕೊಳ್ತವೆ. ಹಾಗಾಗಿ ಆ ನವರಾತ್ರಿಯ ದಿನ ಪ್ರತಿನಿತ್ಯನೂ ಕೂಡ ಯಾವ ಯಾವ ಬಣ್ಣವನ್ನು ಧರಿಸಬೇಕೋ ಅದೇ ಬಣ್ಣದ ಬಟ್ಟೆಗಳನ್ನು ಕೂಡ ನೀವು ಧರಿಸ್ತಾ ಹೋಗಿ. ಸೊ ಬ್ರಹ್ಮಚಾರಿಣಿ ದೇವಿಯ ಆರಾಧನೆಯ ನಂತರ ನೀವು ಮಾಡಬೇಕಾಗಿರುವಂಥದ್ದು ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷವನ್ನು ನಿಮಗೋಸ್ಕರ ನೀವು ಎತ್ತಿಟ್ಕೋಬೇಕಾಗತ್ತೆ. ಈ ನಮ್ಮ ಬಾಡಿಯ ಒಳಗಡೆ ಇರುವಂಥ ಚಕ್ರಗಳನ್ನು ಆಕ್ಟಿವೇಟ್ ಮಾಡ್ಕೊಳ್ಳಿಕ್ಕೆ ಒಂದು ಹತ್ತು ನಿಮಿಷ ಧ್ಯಾನ ಸ್ಥಿತಿಯಲ್ಲಿ ಕೂತ್ಕೊಳ್ಳಿ. ಅದಾದ ನಂತರ ನೀವು ಮೊದಲನೇದಾಗಿ ಧ್ಯಾನವನ್ನು ದೀರ್ಘವಾಗಿ ಉಸಿರನ್ನು ಎಳ್ಕೊಂಡು ದೀರ್ಘವಾಗಿ ದೀರ್ಘವಾಗಿ ಉಸಿರನ್ನು ಬಿಡ್ತಾ ಪ್ರಶಾಂತವಾದಂಥ ಸ್ಥಳದಲ್ಲೇ ಕೂತ್ಕೊಂಡ್ಬಿಟ್ಟು ಯಾರು ಕೂಡ ನಿಮಗೆ ಡಿಸ್ಟರ್ಬೆನ್ಸ್ ಮಾಡಬಾರ್ದು. ಸೊ ಆ ಥರದ ಸ್ಥಳದಲ್ಲಿ ಕೂತ್ಕೊಳ್ಳಿ. ಫಸ್ಟು ನೀವು ದೀರ್ಘವಾಗಿ ಉಸಿರನ್ನು ತಗೊಳ್ತಾ ಉಸಿರನ್ನು ಬಿಡ್ತಾ ಸ್ವಲ್ಪ ಹೊತ್ತು ಧ್ಯಾನವನ್ನು ಮಾಡಿ. ನಿಮಗೆ ಕಂಟ್ರೋಲಿಗೆ ಬಂದಮೇಲೆ, ನೀವು ಧ್ಯಾನ ಸ್ಥಿತಿಯಲ್ಲಿ ಕೂತ್ಕೊಂಡಾದಮೇಲೆ ನೀವು ಮಾಡಬೇಕಾಗಿರುವಂಥದ್ದು ಫಸ್ಟು ಮೂಲಾಧಾರದ ಚಕ್ರದವರೆಗೆ ನಿಮ್ಮ ಒಂದು ಉಸಿರನ್ನು ಅಲ್ಲಿಗೆ ನೀವು ಕಾನ್ಸಂಟ್ರೇಟ್ ಮಾಡಿ.
ಅದಾದ ನಂತರ ಎರಡನೆಯದು ಸ್ವಾಧಿಷ್ಠಾನ ಚಕ್ರ. ಈ ಸ್ವಾಧಿಷ್ಠಾನ ಚಕ್ರವನ್ನು ಈ ದಿನ ಬ್ರಹ್ಮಚಾರಿಣಿ ದೇವಿಯ ಆರಾಧನೆಯ ನಂತರ ನೀವು ಜಾಗೃತಗೊಳಿಸ್ಕೋಬೋದು. ಸೊ ಅಂದರೆ ಬ್ರಹ್ಮಚಾರಿಣಿ ದೇವಿಯ ದಿನನೇ ನೀವು ಸ್ವಾಧಿಷ್ಠಾನ ಚಕ್ರವನ್ನು ನೀವೇನಾದರೂ ಜಾಗೃತಗೊಳಿಸ್ಕೊಂಡ್ರಿ ಅಂತ ಹೇಳಿದರೆ, ಈ ಸ್ವಾಧಿಷ್ಠಾನ ಚಕ್ರ ನಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಲಿಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುವಂಥ ಒಂದು ಚಕ್ರ ಆಗಿದೆ. ನಮ್ಮ ಭಾವನೆಗಳು ಯಾವ ಥರ ಇದ್ದಾವೋ ಅವೆಲ್ಲವನ್ನು ಕೂಡ ಮತ್ತೊಂದು ಕಡೆಗೆ ವ್ಯಕ್ತಪಡಿಸಲಿಕ್ಕೆ, ನಮ್ಮ ಭಾವನೆಗಳನ್ನು ಕಂಟ್ರೋಲ್ ಮಾಡಿಕೊಳ್ಳಿಕ್ಕೆ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಭಾವನೆಗಳನ್ನು ಕಂಟ್ರೋಲಿಂಗಲ್ಲಿ ಯಾರು ಇಟ್ಕೊಳ್ತಾರೋ ಅವರು ನಿಜವಾಗ್ಲೂ ಜೀವನದಲ್ಲಿ ತುಂಬ ಅಂದರೆ ತುಂಬಾ ಉತ್ತಮ ಸ್ಥಾನದಲ್ಲಿ ಹೋಗ್ತಾರೆ. ಭಾವನೆಗಳನ್ನು ಎಲ್ಲಿ ಬೇಕಂದ್ರಲ್ಲಿ ಯಾವ ಥರ ಬೇಕಂದ್ರಲ್ಲಿ ಹರಿಬಿಡೋದ್ರಿಂದ ಸಮಸ್ಯೆಗಳು ಜಾಸ್ತಿ ಆಗ್ತಿರತ್ತೆ. ಈ ಭಾವನೆಗಳು ಅಂತಂದರೆ ಎಲ್ಲದೂ ಇರುತ್ತೆ. ಕೋಪ ಇರ್ಬೋದು, ತಾಪ ಇರ್ಬೋದು, ಶಾಂತತೆ ಇರ್ಬೋದು, ಮೌನ ಇರ್ಬೋದು, ಮಾತಿರ್ಬೋದು, ನಗು ಇರ್ಬೋದು, ಎಲ್ಲದೂ ಕೂಡ ಒಳಗೊಂಡಿರತ್ತೆ ನಮ್ಮ ಮಾ ಭಾವನೆಯಲ್ಲಿ. ಈ ಭಾವನೆಗಳನ್ನು ಎಲ್ಲವನ್ನು ಕೂಡ ಕಂಟ್ರೋಲಲ್ಲಿ ಇಟ್ಕೊಳ್ಳುವಂಥದ್ದೇ ಈ ಸ್ವಾಧಿಷ್ಠಾನ ಚಕ್ರ. ಈ ಚಕ್ರವನ್ನು ನಾವು ಜಾಗೃತವನ್ನು ಗೊಳಿಸ್ಕೋಬೇಕಾಗತ್ತೆ. ಇನ್ನು ಕೆಲವರು ನನಗೆ ಕೇಳ್ಬೋದು, ಹಾಗಾದರೆ ಈ ಚಕ್ರಗಳನ್ನು ಬೇರೆ ದಿನ ನಾವು ಆ್ಯಕ್ಟಿವೇಟ್ ಮಾಡ್ಕೊಳ್ಳಿಕ್ಕಾಗಲ್ವಾ, ನವರಾತ್ರಿಯ ದಿನವನ್ನೇ ಯಾಕೆ ಆಯ್ಕೆ ಮಾಡ್ಕೋಬೇಕು ಅಂತ. ನವರಾತ್ರಿಯ ದಿನಗಳಲ್ಲಿ ನಮಗೆ ಸಾಕಷ್ಟು ವೈಬ್ರೇಷನ್ ಜಾಸ್ತಿ ಇರುತ್ತೆ, ಪ್ರಕೃತಿಯಲ್ಲಿ ವೈಬ್ರೇಷನ್ ಜಾಸ್ತಿ ಇರುತ್ತೆ, ಹಾಗೆ ದೈವಿ ಕಳೆ ಜಾಸ್ತಿ ಇರುತ್ತೆ. ನಾವು ದೇವಿಯನ್ನು ಆರಾಧನೆ ಮಾಡಿಬಿಟ್ಟು ನಾವೇನಾದರೂ ನಮ್ಮ ಒಂದು ಚಕ್ರಗಳನ್ನು ಆ್ಯಕ್ಟಿವೇಟ್ ಮಾಡ್ಕೊಳ್ಳಿಕ್ಕೆ ಕೂತ್ಕೊಂಡ್ರೆ ಖಂಡಿತ ಬೇಗನೆ ಆ್ಯಕ್ಟಿವೇಟ್ ಆಗುತ್ತೆ. ಬೇರೆ ದಿನದಲ್ಲೂ ಖಂಡಿತ ಮಾಡ್ಕೊಳ್ಬೋದು, ಆದರೆ ನೀವು ಬ್ರಹ್ಮ ಮುಹೂರ್ತದಲ್ಲಿ ಅದನ್ನು ಆ್ಯಕ್ಟಿವೇಟ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಬೇಕಾಗತ್ತೆ. ಪ್ರತಿನಿತ್ಯನೂ ಕೂಡ ಟ್ರೈ ಮಾಡಬೇಕು. ಇವಾಗ ಒಂದೇ ದಿನಕ್ಕೆ ಆ್ಯಕ್ಟಿವೇಟ್ ಆಗತ್ತೆ ಅಂತ ಅಲ್ಲ, ನೀವು ಟ್ರೈ ಮಾಡಿ ಖಂಡಿತ ದೇವಿಯ ಅನುಗ್ರಹ ಸಿಕ್ತು ಅಂತಂದರೆ ಖಂಡಿತ ಆಗತ್ತೆ ಅಂತ. ಈ ಒಂದು ಚಕ್ರವನ್ನು ಆ್ಯಕ್ಟಿವೇಟ್ ಮಾಡ್ಕೊಳ್ಳೋದ್ರ ಜೊತೆಗೆ ನಿಮ್ಗೆ ಇನ್ನೊಂದು ಲಾಭ ಇದೆ. ಬ್ರಹ್ಮಚಾರಿಣಿ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ನಿಮ್ಮ ಮಕ್ಕಳೇನಾದರೂ ಓದ್ತಾ ಇಲ್ಲ ಅಂತ ಹೇಳಿದರೆ ಓದಿನಲ್ಲಿ ಜಾಸ್ತಿ ಆಸಕ್ತಿ ಬರ್ತಾ ಹೋಗುತ್ತೆ. ಹಾಗೆ ನಮಗೊಂದು ಸ್ಟೆಬಿಲಿಟಿ ಅಂತ ಸಿಗತ್ತೆ, ನಾವು ನಿತ್ತಲ್ಲಿ ನಿಂದ್ರಲ್ಲ. ಫಾರ್ ಎಕ್ಸಾಂಪಲ್ ಆಗಿ ಇವಾಗ ನಾವು ನಮ್ಮ ಮನೆಯಲ್ಲಿ ಯಾವಾಗಲೂ ಕೂಡ ಕದನ ಆಗ್ತಾ ಇರುತ್ತೆ, ಗಂಡ ಹೆಂಡತಿ ಜಗಳ ಮಾಡ್ತಾ ಇರ್ತಾರೆ, ಅಥವಾ ಗಂಡ ಮನೆ ಬಿಟ್ಟು ಹೋಗೋದು, ಹೆಂಡತಿ ಮನೆ ಬಿಟ್ಟು ಹೋಗೋದು, ಅಥವಾ ಮಕ್ಕಳು ಜಗಳ ಮಾಡಿಬಿಟ್ಟು ಮನೆ ಬಿಟ್ಟು ಹೋಗುವಂಥದ್ದು ಮಾಡ್ತಿರ್ತಾರೆ. ಹಾಗೆಯೇ ಕೆಲಸ ಆಗಿರ್ಬೋದು ಅಥವಾ ಪ್ಲೇಸ್ ಆಗಿರ್ಬೋದು ಪದೇ ಪದೇ ಚೇಂಜ್ ಮಾಡುವಂಥದ್ದು. ಈಗ ಬಾಡಿಗೆ ಮನೆ ಇರುವವರು ಕೂಡ ಅಷ್ಟೇ, ಬಾಡಿಗೆ ಮನೆಗಳನ್ನು ಪದೇ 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 ಒಂದು ಕಡೆಯಿಂದ ಒಂದು ಕಡೆಗೆ ಚೇಂಜ್ ಮಾಡ್ತಾ ಇರುವಂಥದ್ದು. ಅಂದರೆ ನಾವು ನಿಂತಲ್ಲೇ ನಿಲ್ಲಲ್ಲ ಅಂತ ಹೇಳ್ತೀವಲ್ವ, ಆ ಥರ ನಮ್ಮ ಲೈಫ್ ಏನಾದರೂ ಆಗ್ತಾ ಇತ್ತು ಅಂತ ಹೇಳಿದರೆ ಈ ದೇವಿ ಆರಾಧನೆಯನ್ನು ಮಾಡೋದ್ರಿಂದ ನಾವು ಒಂದು ಕಡೆ ಸ್ಥಿರವಾಗಿ ನಿಲ್ತೀವಿ. ಸೊ ಅದಕ್ಕೆ ಇದು ತುಂಬಾ ಈ ಒಂದು ದೇವಿಯ ಅನುಗ್ರಹ ತುಂಬಾ ಅವಶ್ಯಕವಾಗಿದೆ. ಹಾಗೆಯೇ ಇನ್ನೊಂದು ಸ್ಪೆಷಲ್ ಆಗಿದೆ ಏನು ಅಂತ ಹೇಳಿದರೆ, ಈ ಒಂದು ಬ್ರಹ್ಮಚಾರಿಣಿ ದೇವಿಯ ಒಂದು ಪೂಜೆಯನ್ನು ನೀವೇನಾದರೂ ಮಾಡಿದ್ರಿ ಅಂದರೆ, ತುಂಬ ದಿನದಿಂದ ನಿಮ್ದು ಯಾವುದೋ ಕೆಲಸ ಪೆಂಡಿಂಗ್ ಇತ್ತು ಅಂತಂದರೆ, ನೀವೀಗ ನಿರಂತರವಾಗಿ ಓದ್ತಾ ಇದ್ದೀರಾ, ನಿರಂತರವಾಗಿ ನೀವು ಯಾವುದೋ ಒಂದು ಕೆಲಸಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದೀರಾ, ಬಟ್ ಅದು ಸಕ್ಸಸ್ಫುಲ್ ಆಗ್ತಿರಲ್ಲ. ಬಟ್ ತಾಯಿಯ ಅನುಗ್ರಹ ಸಿಕ್ತು ಅಂತಂದರೆ ಸಕ್ಸಸ್ಫುಲ್ ಆಗತ್ತೆ ಅಂತ. ಸತತವಾಗಿ ಪ್ರಯತ್ನ ಪಡ್ತಾ ಇರ್ತೀವಿ, ಹಾರ್ಡ್ ವರ್ಕ್ ಮಾಡ್ತಾ ಇರ್ತೀವಿ. ಯಾವುದೇ ಕೆಲಸ ಆಗಿರ್ಬೋದು, ಇವಾಗ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿರ್ತೀವಿ, ಸೈಟ್ ತೊಗೊಳ್ಬೇಕು ಅಂತ ಅಂದ್ಕೊಂಡಿರ್ತೀವಿ, ಅಥವಾ ಮದುವೆ ಆಗಿಲ್ಲ ಅಂತ ಹೇಳುವಂಥದ್ದು, ಮದುವೆಗೋಸ್ಕರ ಸಾಕಷ್ಟು ಸರ್ಚ್ ಮಾಡ್ತಾ ಇರ್ತೀವಿ. ಹಾಗೆಯೇ ಓದ್ತಾ ಇರ್ತೀವಿ, ಜಾಬ್ ಬೇಕು ಅಂತ ಅಂದ್ಕೊಂಡಿರ್ತೀವಿ, ಅಥವಾ ನಮ್ಗೆ ಯಾವುದೋ ಒಂದಿಷ್ಟು ಸಾಲ ಇರುತ್ತೆ, ಅದನ್ನು ತೀರಿಸ್ಬೇಕು ಅಂತ ತುಂಬ ಕಷ್ಟಪಡ್ತಾ ಇರ್ತೀವಿ. ಈ ಥರದ ಸಾಕಷ್ಟು ಸಮಸ್ಯೆಗಳನ್ನು ನಾವು ಫೇಸ್ ಮಾಡ್ತಾ ಇದ್ವಿ ಅಂತ ಹೇಳಿದರೆ, ಬ್ರಹ್ಮಚಾರಿಣಿ ದೇವಿಯನ್ನು ನಾವೇನಾದರೂ ಆರಾಧನೆಯನ್ನು ಮಾಡಿಬಿಟ್ಟು ನಾವು ನಮ್ಮನ್ನು ಆ ತಾಯಿಗೆ ಅರ್ಪಣೆ ಮಾಡಿಕೊಂಡು ಕೆಂಪು ಬಣ್ಣದ ಹೂಗಳನ್ನು ಅರ್ಪಿಸಿ, ಕೆಂಪು ಬಣ್ಣದ ವಸ್ತ್ರವನ್ನು ನಾವು ಧರಿಸ್ಕೊಂಡ್ಬಿಟ್ಟು, ಅದ್ರ ಜೊತೆಗೆ ಕೆಂಪು ಅಕ್ಷತೆ ಕಾಳನ್ನು ಹಾಕಿಬಿಟ್ಟು ತುಪ್ಪದ ದೀಪವನ್ನು ಹಚ್ಚೋದ್ರ ಮುಖಾಂತರ ಬೆಲ್ಲದಿಂದ ಒಂದು ನೈವೇದ್ಯವನ್ನು ಮಾಡೋದ್ರಿಂದ, ಯಾವುದಾದ್ರೂ ಒಂದು ಸಿಹಿ ಖಾದ್ಯವನ್ನು ಮಾಡಿಬಿಟ್ಟು ನೈವೇದ್ಯವನ್ನು ಮಾಡೋದ್ರಿಂದ ನಮ್ಮ ಇಷ್ಟಾರ್ಥಗಳೆಲ್ಲವೂ ಕೂಡ ನೆರವೇರುತ್ತೆ ಅಂತ. ಇದನ್ನು ಎಲ್ಲರೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಮಿಸ್ ಮಾಡ್ಕೊಳ್ಬೇಡಿ. ನಿಮಗೆ ಎಷ್ಟು ಸಾಧ್ಯತೆ ಇದೆಯೋ ಅಷ್ಟು ನಿಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡಿ. ಭಕ್ತಿಗೆ ಒಲಿಯದ ದೇವರಿಲ್ಲ. ಸೊ ಹಾಗಾಗಿ ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಕೂಡ ನೆರವೇರುತ್ತೆ. ಇದನ್ನು ತಪ್ಪದೆ ನೀವು ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಯನ್ನು ಆರಾಧನೆ ಮಾಡಿದರೆ ನಿಮಗೆಲ್ಲ ಕೂಡ ಸಿಗ್ತಾ ಹೋಗುತ್ತೆ. ವಿದ್ಯಾಭ್ಯಾಸ ಇರ್ಬೋದು, ಮದುವೆ ಸೆಟ್ ಆಗೋದಿರ್ಬೋದು, ಆರೋಗ್ಯ ಸಮಸ್ಯೆ ಇರ್ಬೋದು, ಸೈಟ್ ತೊಗೊಳ್ಳೋದು, ಜಾಬ್ ತೊಗೊಳ್ಳೋದು, ಏನಾದ ಏನು ಬೇಕಾದರೂ ಇರ್ಬೋದು, ಅದೆಲ್ಲದೂ ಕೂಡ ನೆರವೇರುತ್ತೆ ಅಂತ ಅನ್ನುವಂಥದ್ದು. ಸೊ ಇದೆಲ್ಲದ್ರ ಜೊತೆಗೆ ನಿಮ್ಮ ಒಂದು ಚಕ್ರದಲ್ಲಿ ಸ್ವಾಧಿಷ್ಠಾನ ಚಕ್ರನೂ ಕೂಡ ಆ್ಯಕ್ಟಿವೇಟ್ ಆಗುತ್ತೆ. ಸ್ವಾಧಿಷ್ಠಾನ ಚಕ್ರವನ್ನು ಕೂಡ ಆ್ಯಕ್ಟಿವೇಟ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.